ಕಣ ಕಣನಲ್ಲಿ, ಚರ ಅಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಜೀವಾತ್ಮ और ಪರಮಾತ್ಮ ಏಕತಾ ಯಾವ ಪ್ರಕಾರ ಕಾಣ್ಕೊಳ್ಬೇಕು, ತಿಳಿದುಕೊಳ್ಬೇಕು. ಮಹಾವಾಕ್ಯಗಳಿಂದ ಜೀವಾತ್ಮ ಪರಮಾತ್ಮರುಗಳು ಐಕ್ಯವನ್ನು ಅರಿತುಕೊಳ್ಳಬೇಕು. ಮಹಾವಾಕ್ಯಗಳಿಂದ ತತ್ವಮಸಿ ಮುಂತಾದ ಮಹಾವಾಕ್ಯಗಳನ್ನು ವಿಚಾರ ಮಾಡುತ್ತಾ, ಮುಖ್ಯವಾಗಿ ಆತ್ಮ ಅನಾತ್ಮ ವಿವೇಕವನ್ನು ಮೂಲವಾಗಿ ಜೀವಾತ್ಮ ಬ್ರಹ್ಮವನ್ನು ತಿಳಿದುಕೊಳ್ಳುವುದಕ್ಕೆ ಹೊರಟಿರುವುದು. ತತ್ವಮಸಿ ಏನು ಮಹಾವಾಕ್ಯ ಆಯ್ತಲ್ವಾ? ಯಾರನ್ನು ಹುಡುಕುತ್ತಿದ್ದೀಯಾ? ಅವನು ನೀನೇ, ಅದು ನೀನೇ, ಅದು ನೀನೇ ಆಗಿದ್ದೀಯಾ? ಜನ್ಮ ಜನ್ಮದಿಂದ ಮಂದಿರ್ನಲ್ಲಿ, ಕಾವಾದಲ್ಲಿ, ತೀರ್ಥದಲ್ಲಿ, ಕಾಶಿಯಲ್ಲಿ, ಹಿಮಾಲಯದಲ್ಲಿ ಯಾರನ್ನೇನು ಹುಡುಕುತ್ತಿದ್ದೀಯಾ? ಅವನು ನೀನೇ ಅಂತ ತಿಳಿದುಕೋ, ಅವನು ನೀನೇ ಅಂತ ತಿಳಿದುಕೋ. ಈ ಮಹಾವಾಕ್ಯ ಅಂತ ಹೇಳ್ತಾರೆ. ತಿಳಿದುಕೊಂಡಾಗ ಜೀವ ಬೇರೆಯಲ್ಲ, ಪರಮಾತ್ಮ ಬೇರೆಯಲ್ಲ, ಅವನು ನಾನೇ ಆಗಿದ್ದೇನೆ, ಅವನು ನಾನೇ ಆಗಿದ್ದೇನೆ, ಅವನೇ ಪರಮಾತ್ಮ ನಾನೇ ಆಗಿದ್ದೇನೆ ಅಂತ ಐಕ್ಯತೆ ತಿಳ್ಕೊಳ್ಬೇಕು. ಅವಿದ್ಯೆಯಿಂದ ಕಲ್ಪಿತವಾಗಿರುವ ಶರೀರ ಮುಂತಾದ ದೃಶ್ಯವು ನೀರ ಗುಳ್ಳೆಯಂತೆ ನಾಶವಾಗತಕ್ಕದ್ದು. ಅವರು ಇದಕ್ಕಿಂತ ಬೇರೆ ಸ್ವಭಾವವಾಗಿರುವ ನಿರ್ಮಲವಾದ ಬ್ರಹ್ಮವೇ ನಾನು ತಿಳಿಯಬೇಕು. ಯಾವ ರೀತಿ ನಮಗೆ ಅವಿದ್ಯೆ ಆಗೈತಲ್ವಾ, ಅವಿದ್ಯೆ ಕಾರಣ, ಅಜ್ಞಾನ ಕಾರಣದಿಂದ ನಾನು ನೀರಿನ ಮೇಲೆ ಗುಳ್ಳೆ ಯಾವ ರೀತಿ ನಷ್ಟವಾಗುತ್ತದೋ ಸ್ವಲ್ಪ ಸಮಯ ನಂತರ, ಇದೇ ಪ್ರಕಾರ ನಾನು ಅಂದ್ಕೊಂಡಿದ್ದೀನಿ, ಸ್ವಭಾವ ನಿರ್ಮಲನು ಬ್ರಹ್ಮ, ನಾನು ಬ್ರಹ್ಮನು ಸ್ವಭಾವದಿಂದ ನಿರ್ಮಲನಾಗಿದ್ದೇನೆ ಅಂತ ತಿಳಿದುಕೊಳ್ಳಬೇಕು. ದೇಹಕ್ಕಿಂತಲೂ ಬೇರೆ ಬೇರೆ ಆಗಿದಿರುವ ನನಗೆ ಹುಟ್ಟು ಸಾವು, ಮುಪ್ಪು ಸಾವು ಮುಂತಾದವುಗಳು ಇಂದ್ರಿಯಗಳಿಗೆ ಇಲ್ಲ. ಆದ್ದರಿಂದ ಶಬ್ದವೇ ಮುಂತಾದ ವಿಷಯಗಳು ಸಂಬಂಧವಿಲ್ಲ. ಇದೆಲ್ಲ ಇಂದ್ರಿಯಗಳಿಗೆ, ನನಗಿಲ್ಲ. ಹುಟ್ಟು ಸಾವು ಮುಪ್ಪು ಎಲ್ಲ ಇಂದ್ರಿಯಗಳಿಗೆ, ಶರೀರಕ್ಕೆ, ನನಗಿಲ್ಲ ಅಂತ ತಿಳ್ಕೊ. ನಾನು ಮನಸ್ಸಿಲ್ಲದನಾದ್ದರಿಂದ ನನಗೆ ದುಃಖ, ರಾಗ, ವೇಗ, ನನಗೇನು ಮನಸ್ಸು ಇಲ್ಲ. ನನಗೆ ಮನಸ್ಸು ಇಲ್ಲಿಂದ ಕಾರಣ ದುಃಖ, ರೋಗ, ದೋಷ ಮುಂತಾದ ಯಾವುದೂ ಇಲ್ಲ.
ಯಾವುದು ಇಲ್ಲ ಎಂದು ಶ್ರುತಿ ಹೇಳ್ತದೆ. ನಾನು ನಿರ್ಗುಣನು, ಕ್ರಿಯಾರಹಿತನು, ಯಾವ ವಿಕಲ್ಪವೂ ಇರುವುದಿಲ್ಲ, ಯಾವುದು ಮೇರೆ ನನಗೆ ಅಂಟೋದಿಲ್ಲ, ನಾನು ಯಾವ ವಿಕಾರಗಳಲ್ಲಿ ಇರುವುದಿಲ್ಲ, ನಾನು ಆಕಾರವಿಲ್ಲ, ನಾನು ನಿರ್ಮಲನಾಗಿದ್ದೇನೆ, ನನಗೆ ಯಾವ ವಿಕಾರವೂ ಇಲ್ಲ, ನಾನು ಶುದ್ಧ ಚೈತನ್ಯ ನಿರ್ಮಲವಾಗಿದ್ದೇನೆ, ನನಗೇನು ವಿಕಾರಗಳು ಅಂಟುವುದಿಲ್ಲ, ಏನು ವಿಕಾರಗಳು ನನಗೆ ಅಂಟುವುದಿಲ್ಲ, ಏನು ವಿಕಾರಗಳು ನನಗೆ ಅಂಟುವುದಿಲ್ಲ. ನಾನು ಆಕಾಶದಂತೆ ಎಲ್ಲರ ಒಳಗೆ ಹೊರಗಡೆ ವ್ಯಾಪ್ತನಾಗಿದ್ದೇನೆ, ಸರ್ವ ಜಾಗದಲ್ಲಿ ವ್ಯಾಪ್ತನಾಗಿದ್ದೇನೆ, ನನ್ನ ಸ್ವರೂಪದಲ್ಲಿ, ನಾನು ಸ್ವಸ್ವರೂಪದಲ್ಲಿ ನಾನು ಸ್ಥಿತಿಯಾಗಿದ್ದೇನೆ. ಇದ ಕಾರಣ ಯಾವುದೊಡನೆಯೂ ನನ್ನ ಸೋಂಕು ಇಲ್ಲ. ಅವರು ನಿಷ್ಕಲ್ಮನು, ಅವರು ನಾನು ನಿಷ್ಕಲ್ಮನಾಗಿದ್ದೇನೆ, ನಾನು ಒಂದು ಸ್ವರೂಪದಲ್ಲಿ ನೆಲೆಸಿದ್ದೇನೆ, ನನಗೆ ಯಾವುದು ಅಂಟು ಇಲ್ಲ, ಅಂಟು ಯಾವಾಗಲೂ ಶುದ್ಧನಾಗಿ ಅವರು ಮುಕ್ತ ಸ್ವರೂಪ ಉಳ್ಳನಾಗಿ ಒಬ್ಬ ಅಖಂಡವು ಆದ ಸತ್ಯವು ಜ್ಞಾನ ಅನಂತವಾಗಿರುವ ಪರಬ್ರಹ್ಮ ಅವಿದ್ಯೆಯಲ್ಲಿ, ಪರಬ್ರಹ್ಮನಿಗೆ ಅವಿದ್ಯೆ ಇಲ್ಲವ, ನಾನೇ ಆಗಿದ್ದೇನೆ, ಪರಬ್ರಹ್ಮ ನಾನೇ ಆಗಿದ್ದೇನೆ, ನಾನೇ ಆಗಿದ್ದೇನೆ. ಇದೇ ಪ್ರಕಾರ ನಾನು ಜೀವವಲ್ಲ. ಹೆಂಗೆ ಆದರ್ಶ ನೀವು ಮಾಡಬೇಕು? ಒಂದು ಭ್ರಮರ ಕೀಟ ಇರ್ತದೆ, ಒಬ್ಬ ಭ್ರಮರ ಮತ್ತೊಂದು ಹುಳುವನ್ನು ತಕೊಂಡು ಗೂಡಿನಲ್ಲಿ ಇಡ್ತದೆ. ಒಂದು ದಿವಸ, 2 ದಿವಸ, 3 ದಿವಸ ಶಬ್ದ ಮಾಡ್ತದೆ, ಬುರ್ರು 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 ಅಂತ ದಿನ ರಾತ್ರಿ ಶಬ್ದ ಮಾಡ್ತೇ ಇರ್ತದೆ. ಮಾಡುತ್ತಾ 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 ಒಂದಾನೊಂದು ದಿವಸ, ಒಂದಾನೊಂದು ದಿನದಲ್ಲಿ ಬೇರೆ ಕೀಡ ಸ್ವತಃ ಭ್ರಮರ ಬಂದು ಅಲ್ಲಿಂದ ಹೊರಟು ಹೋಗ್ತದೆ. ಇದೇ ಪ್ರಕಾರ ಎಡೆ ಬಿಡದೆ ನಾನು ಜೀವನಲ್ಲ, ನಾನು ಜೀವವಲ್ಲ, ನಾನು ಜೀವಲ್ಲ, ನಾನು ಪರಮಾತ್ಮನಾಗಿದ್ದೇನೆ, ನಾನು ಜೀವಲ್ಲ ಪರಮಾತ್ಮನಾಗಿದ್ದೇನೆ, ನಾನು ಜೀವಲ್ಲ ಪರಮಾತ್ಮನಾಗಿದ್ದೇನೆ. ಇದೇ ಆಧ್ಯಾಸ ನೀವು ಮಾಡಬೇಕು, ಎಡೆ ಬಿಡದೆ. ನೀವು ದಿನ ರಾತ್ರಿ ದಿನ ರಾತ್ರಿ ಒಂದಲ್ಲ ಒಂದು ದಿವಸ ನೀವು ಪರಮಾತ್ಮನ ಸ್ವರೂಪ, ನಿತ್ಯ ಸ್ವರೂಪ, ಅಖಂಡ ಚಿತ್ತ, ಅವೇದ್ಯ, ಅಘನ ಆನಂದ, ಪರಮಾನಂದ ನೀವು ಪಡೆಯಬಹುದು, ನೀವು ಪಡೆಯಬಹುದು. ಓಂ ಶ್ರೀ ಪರಮಾತ್ಮನೇ ನಮಃ.